ಸ್ನೇಹಿತರೆ ನಮಸ್ಕಾರ.
ನಮ್ಮ ನಾ ಭಾಳ ಕಲಾವಿದರಿಗೆ ಹೇಳ್ತಾನೆ ಸರ, ಇಂಜೆಕ್ಷನ್ ಭಾಳ ಖಡಕ್ ಇತ್ತಂದ್ರೆ ಜಡ್ ಲಘು ಆರಾಮ ಆಕತಿ. ಇಂಜೆಕ್ಷನ್ ನೋವಾಗಲ್ಲ ಅಂದ್ರೆ ಜಡ್ ಆರಾಮ ಆಗೋದಿಲ್ಲ. ಅದಕ್ಕೆ ನನ್ನ ಬೈಲಹೊಂಗಲ ಭಾಷೆ ಒಂದು ಖಡಕ್ ಇದ್ರು ಸಹಿತ ತಪ್ಪು ತಿಳ್ಕೊಬ್ಯಾಡ್ರಿ. ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾರೆ. ನಮಸ್ಕಾರ.
ಧನ್ಯವಾದಗಳು. ಗುರುಗಳು ಅಪೇಕ್ಷೆಯನ್ನು ಪಡೆದಿದ್ದಾರೆ. ಇವತ್ತ ಹುಕ್ಕೇರಿ ಬಾಳಪ್ಪ ಅವರ ದತ್ತಿ ಕಾರ್ಯಕ್ರಮ ಇರುವುದರಿಂದ ಅವರು ಅಪೇಕ್ಷೆ ಪಟ್ಟಿದ್ದಾರೆ. ಆ ಸಾವಿರ ಹಾಡಿನ ಸರ್ದಾರ್ ಹುಕ್ಕೇರಿ ಬಾಳಪ್ಪನವರು ಒಂದು ದಾಟಿ ಮೇಲೆ ಒಂದು ಹಾಡನ್ನ ಹಾಡ್ರಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಮಗೆ ಕೊಟ್ಟ ಟೈಮ್ ಇನ್ನು ಹತ್ತು ಮಿನಿಟ್ ಉಳಿತು. ಆ ಅವರ ಅಪೇಕ್ಷೆಯನ್ನ ಈಡೇರಿಸೋಣ. ಯಾಕಂತಂದ್ರೆ ಅವರ ಪ್ರೀತಿ, ಆ ಪ್ರೇಮ ನಮ್ಮಂತ ಕಲಾವಿದರ ಮ್ಯಾಗ ನಮ್ಮ ಮಾರ್ಗದರ್ಶಕರಾಗಿರ್ಲಿ ಅನ್ನುವಂಥ ಮಾತನ್ನು ಹೇಳಿ, ಆ ಆ ನಾ ಹೋಗ್ತೇನೆ ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ್ಕೆ, ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ್ಕೆ, ಬುತ್ತಿ ಕಟಕೊಂಡ ಬಾ ಗೆಳತಿ ಹೊಲಕ್ಕೆ. ನಾ
ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ, ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ, ಬುತ್ತಿ ಕಟಕೊಂಡ ಬಾ ತಂಗಿ ಹೊಲಕ.
ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ್ಕೆ, ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ್ಕೆ, ಬುತ್ತಿ ಕಟಕೊಂಡ ಬಾ ಗೆಳತಿ ಹೊಲಕ್ಕೆ.
ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ, ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ, ಬುತ್ತಿ ಕಟಕೊಂಡ ಬಾ ಗೆಳತಿ ಹೊಲಕ.
ಧಾರವಾಡ ದಾರಿಲಿ ಐತಿ ನನ್ನ ಹೊಲ, ಬೆಳೆದ ನಿಂತೈತಿ ಬಿಳಿ ಜೊಲ್ಲ ಫಲ, ಬೆಳೆದ ನಿಂತೈತಿ ಬಿಳಿ ಜೊಲ್ಲ ಫಲ.
ಹೌದ್ರಿ.
ಜೊಳದೊಲದಾಗ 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 ಬನ್ನಿಯ ಗಿಡ, ಜೊಳದೊಲದಾಗ ಬನ್ನಿಯ ಗಿಡ, ಗಿಡದ ಬುಡಕದವ ನಿನ್ನ ದೇವರ.
ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ, ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ, ಬುತ್ತಿ ಕಟಕೊಂಡ ಬಾ ಗೆಳತಿ ಹೊಲಕ.
ಧಾರವಾಡ ದಾರಿಲಿ ಐತಿ ನನ್ನ ಹೊಲ, ಬೆಳೆದ ನಿಂತೈತಿ ಬಿಳಿ ಜೊಲ್ಲ ಫಲ, ಬೆಳೆದ ನಿಂತೈತಿ ಬಿಳಿ ಜೊಲ್ಲ ಫಲ.
ಹೌದ್ರಿ.
ಜೊಳದೊಲದಾಗ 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 ಬನ್ನಿಯ ಗಿಡ, ಜೊಳದೊಲದಾಗ ಬನ್ನಿಯ ಗಿಡ, ಗಿಡದ ಬುಡಕದವ ನಿನ್ನ ದೇವರ.
ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ, ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ, ಬುತ್ತಿ ಕಟಕೊಂಡ ಬಾ ಗೆಳತಿ ಹೊಲಕ.
ಅತ್ತಿ ಮಾವ ಬರ್ತಾರೋ ಮಹತನಿಗೆ, ಅತ್ತಿ ಮಾವ ಬರ್ತಾರೋ ಮಹತನಿಗೆ, ಯಾರು ಇಲ್ಲ ನಿನ್ನ ನೋಡುದಕ್ಕೆ, ಯಾರು ಇಲ್ಲ ನಿನ್ನ ನೋಡುದಕ್ಕೆ.
ಹಾ ಹಾ ಹಾ
ಜೋಕಲ್ಲಾಡೋಣ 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 ಇದ್ರ ಬದ್ರ ಕುಂತ, ಜೋಕಲ್ಲಾಡೋಣ ಇದ್ರ ಬದ್ರ ಕುಂತ, ಮನಸ ತುಂಬಿ ಒಡುನು ಗೆಳತಿ ಗಾನ.
ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ, ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ, ಬುತ್ತಿ ಕಟಗೊಂಡ ಬಾ ಗೆಳತಿ ಹೊಲಕ.
ಅತ್ತಿ ಮಾವ ಬರ್ತಾರೋ ಮಹತನಿಗೆ, ಯಾರು ಇಲ್ಲ ನಿನ್ನ ನೋಡುದಕ್ಕೆ, ಯಾರು ಇಲ್ಲ ನಿನ್ನ ನೋಡುದಕ್ಕೆ. ಜೋಕಲ್ಲಾಡೋಣ ಜೋಕಲ್ಲಾಡೋಣ ಇದ್ರ ಬದ್ರ ಕುಂತ, ಜೋಕಲ್ಲಾಡೋಣ ಇದ್ರ ಬದ್ರ ಕುಂತ, ಮನಸ ತುಂಬಿ ಹೊಡುನು ಗೆಳತಿ ಜೀಗಾನ.
ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ, ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ, ಬುತ್ತಿ ಕಟಗೊಂಡ ಬಾ ಗೆಳತಿ ಹೊಲಕ.
ಮಾವು ಹೇಳ್ತಾರಿಗೆ ಒಂದ ಮಾತ, ಮಾವು ಹೇಳ್ತಾರಿಗೆ ಒಂದ ಮಾತ, ಯಾರ ನೋಡಿ ಹಾರ ಹೊಡೆಯುತ್ತು ಜೀಗ, ಯಾರ ನೋಡಿ ಹಾರ ಹೊಡೆಯುತ್ತು ಜೀಗ.
ಏನ್ ಹೇಳ್ಯಾರ ಹೇಳ್ರಿ. ಹಾ ಹಾ ನೋಡೋಣ.
ಶಿವ ಇರ್ತಾನ ಶಿವ ಇರ್ತಾನ ಶಿವ ಇರ್ತಾನ ಇಬ್ಬರ ನಡಕ, ಶಿವ ಇರ್ತಾನ ಇಬ್ಬರ ನಡಕ, ಅವ ನೋಡ್ತಾನ ಹೊಡೆಯುವುದು ಜೀಗ.
ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ, ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ, ಬುತ್ತಿ ಕಟಗೊಂಡ ಬಾ ಗೆಳತಿ ಹೊಲಕ.
ನಾ ಹೋಗ್ತೇನೆ ಒತ್ತೇರಿ ಹೊಲಕ, ನಾ ಹೋಗ್ತೇನೆ ಒತ್ತೇರಿ ಹೊಲಕ, ಬುತ್ತಿ ಕಟಗೊಂಡ ಬಾಗಳ್ತಿ ಹೊಲಕ.
ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ, ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ, ಬುತ್ತಿ ಕಟಗೊಂಡ ಬಾ ಗೆಳತಿ ಹೊಲಕ.
ನಾಚಿಕಿಲ್ಲವ್ವ ಹುಳಿ ಉಂಡ ಜನ್ಮಕ್ಕೆ, ನಾಚಿಕಿಲ್ಲವ್ವ ಹುಳಿ ಉಂಡ ಜನ್ಮಕ್ಕೆ, ತಡೆಯಲ್ಲಿಲ್ಲವ್ವ ಲಗ್ನಾಗು ತನಕ, ತಡೆಯಲ್ಲಿಲ್ಲವ್ವ ಲಗ್ನಾಗು ತನಕ.
ಹೌದ್ರಿ, ಸಮಾಧಾನ ಇಲ್ಲ ರೀ ಅವ್ರಿಗೆ,
ಲಗ್ನ ಮಾಡಿದ್ದಿಲ್ಲ ಮೂರು ವರ್ಷ ತನಕ, ಲಗ್ನ ಮಾಡಿದ್ದಿಲ್ಲ ಮೂರು ವರ್ಷ ತನಕ, ಎಂತ ಹಿರಿಯರವ್ವ ಇಕ್ಕಿ ಹಣೆ ಬರಗೆ.
ಭಾಳ ಲೇಟ್ ಆತಾರಿದು. ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ, ನಾ ಹೋಗ್ತೇನೆ ಹೊತ್ತ ಏರಿ ಹೊಲಕ, ಬುತ್ತಿ ಕಟಗೊಂಡ ಗೆಳತಿ ಹೊಲಕ,
ಬುತ್ತಿ ಕಟಗೊಂಡ ಬಾಗಳತಿ ಹೊಲಕ, ಬುತ್ತಿ
ಬುತ್ತಿ ಕಟಕೊಂಡ ಬಾ ಗೆಳತಿ ಹೊಲಕ.
ಏ ಇಲ್ಲಿಗೆ ಈ ಪದ ನಿಲ್ಲ ಸುಂದರಿ, ನಾವು ಮತ್ತೊಮ್ಮೆ ಬಂದ ತಿಳಿಸ ತಿಳ ಸುಂದರಿ, ದೇವರಿಗೆ ದೇವರ ಮಂದಿರ. ಆಹಾ ಹಾ ಹಾ ಆಹಾ ಹಾ. ಧನ್ಯವಾದಗಳು. ಹಿಂಗ ಅವ್ರ ಶೈಲಿ ಮೇಲೆ ಅನೇಕ ಸಾಹಿತ್ಯವನ್ನ ಆ ಶೈಲಿಗೆ ಜೋಡಣೆ ಮಾಡಿ ಹಾಡನ್ನು ಹಾಡುವಂತ ಇವರ ಅಪೇಕ್ಷೆ ಮೇರೆಗೆ, ನಮ್ಮ ಗುರುಗಳ ಅಪೇಕ್ಷೆ ಮೇರೆಗೆ.
ಹೌದ್ರಿ. ಹಾ.
ಆ
ಇಲ್ಲಿವರೆಗೂ ಶ್ರೀ ಇಮಾಮ್ ಸಾಬ್ ವಲ್ಲಪ್ಪನವ್ರು ಅವ್ರನ್ನ ಕರ್ಕೊಂಡು ಹೋಗಿರ್ತೇನೆ ನಾನು. ಅಲ್ಲಿ ಹಳ್ಳ್ಯಾಗ ಮಂದಿ ಎರಡೂವರೆ ಮೂರು ಗಂಟೆ ಮಟ್ಟ ಆದರೂ ಮಂದಿ ಕುಂದಿರ್ತಾರೆ ಅಲ್ಲಿ. ಆ ನಮ್ಮ ವಿದ್ಯಾರ್ಥಿ ಸಂಘದಾಗ ಎಂಟು ಗಂಟೆ ಮಠ. ಅದಕ್ಕೆ ಅವ್ರು ಬೆಳೆ ಬೆಳೆ ತನಕ ಗೌಡ್ರ ಮನೆ ತನಕ ಇದ್ದಂಗೆ ಅವ್ರದ್ದು ಹಾಡಂದ್ರೆ. ಅದಕ್ಕೆ ವಲ್ಲಪ್ಪನವರು ಭಾಳ ಸುಶ್ರಾವ್ಯವಾಗಿ ಜಾನಪದ ಗೀತೆಗಳನ್ನು ಹಾಡ್ತಾ ಇವತ್ತು ನಿಜವಾಗ್ಲೂ ನಮ್ಮ ಸಾವಿರದ ಹಾಡುಗಳನ್ನ ಸರ್ದಾರ ಹುಕ್ಕೇರಿ ಬಾಳಪ್ಪನವರ ಕೊನೆಯ ಒಂದು ಹಾಡಿನೊಂದಿಗೆ ಇವತ್ತು ನಾವು ತಮ್ಮ ಕಾರ್ಯಕ್ರಮವನ್ನು ಮುಗಿಸಿದ್ದಾರೆ. ಅವರಿಗೆ ನಮ್ಮ ವಿದ್ಯಾವರ್ಧಕ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ನಾ ಹೋಗ್ತೇನೆ ಒತ್ತ ಏರಿ ಹೊಲಕ, ನಾ ಹೋಗ್ತೇನೆ ಒತ್ತ ಏರಿ ಹೊಲಕ, ಬುತ್ತಿ ಕಟಗೊಂಡ ಬಾಗಳ್ತಿ ಹೊಲಕ.